ದೇವರ ಹೆಸರಿನಲ್ಲಿ ರಾಜಕಾರಣ ಮಾಡಬಾರ್ದು, ಅಭಿವೃದ್ಧಿ ಮಾಡಿ ರಾಜಕಾರಣ ಮಾಡಬೇಕು. ದೇವರೆಲ್ಲರಿಗೂ ಇದ್ದಾರೆ, ಬೇರೆ ಬೇರೆ ಹೆಸರಲ್ಲಿದ್ದಾರೆ. ಎಮೋಷನ್ ಇಶ್ಯೂ ಮಾಡಿ ಓಟ್ ತಗೊಳ್ಳೋದು ಮಾಡಬಾರ್ದು. 5 ಗ್ಯಾರಂಟಿಗಳ ಬಗ್ಗೆ ಅನುಷ್ಠಾನ ಪ್ರಗತಿಪರ ಪರಿಶೀಲನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಂತೋಷದ ಸಂಗತಿ, ಅವರೇ ಸ್ವಯಂ ಪ್ರೇರಿತರಾಗಿ ಮಹಿಳೆಯರು ಬಂದು ನಮಗಿಂದ ಅನುಕೂಲ ಆಗಿದೆ, ನಮಗೆ ಸಿಕ್ಕಿದೆ ಅಂತ ಹೇಳಿದ್ದು ತಾವೀಗಾಗಲೇ ಕಂಡಿದ್ದೀರಿ. ಕೆಲವು ವಿಷಯಗಳು ಮನೆ ಬೇಕು, ಸೈಟ್ ಬೇಕು ಅನ್ನೋ ವಿಷಯ ಇದೆ. ಈ ಬಡ್ಜೆಟ್ ಆದಮೇಲೆ ಆ ಕೆಲಸವನ್ನು ಎತ್ಕೊಳ್ತೀವಿ. ಸುಮಾರು 36,000 ಕೋಟಿ ರೂಪಾಯಿ ಈ ವರ್ಷದಲ್ಲಿ 8 ತಿಂಗಳಲ್ಲಿ ಈ ಸರ್ವತೋಮುಖ ಅಭಿವೃದ್ಧಿಗೆ 5 ಗ್ಯಾರಂಟಿಗಳನ್ನ ಪೂರ್ತಿ ಸಂಪೂರ್ಣವಾಗಿ ಸಫಲ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು DK Shivakumar ಅವರು, ನಾವೆಲ್ಲ ಸೇರಿ ಖರ್ಚು ಮಾಡ್ತಾ ಇದ್ದೀವಿ. ಮುಂದಿನ ವರ್ಷ 59,000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತೀವಿ. ಯಶಸ್ವಿಯಾಗಿ ಈ ಕಾರ್ಯಕ್ರಮಗಳನ್ನು ನಡೆಸ್ತೀವಿ. ದೇವರ ಹೆಸರಿನಲ್ಲಿ ರಾಜಕಾರಣ ಮಾಡಬಾರ್ದು, ಅಭಿವೃದ್ಧಿ ಮಾಡಿ ರಾಜಕಾರಣ ಮಾಡಬೇಕು. ದೇವರೆಲ್ಲರಿಗೂ ಇದ್ದಾರೆ, ಬೇರೆ ಬೇರೆ ಹೆಸರಲ್ಲಿದ್ದಾರೆ. ಹಿಂದೂಗಳಿದ್ದೇವೆ, ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದೀವಿ. ಭರತಖಂಡದಲ್ಲಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದರಾಗಿ ಬಾಳಿ ಬದುಕಬೇಕಾಗ್ತದೆ. ಈ ಕೋಮು ಗಲಭೆಯನ್ನು ಮಾಡೋದ್ರ ಮುಖಾಂತರ ಅಥವಾ ರಾಮನ ಹೆಸರಿನಲ್ಲಿ ಈ ರಾಜ್ಯವನ್ನು ಆಡಬೇಕು ಅಂತೇಳಿ ಇಂಥ ಒಂದು ಚಿಂತನೆ ಮಾಡಿದ್ದಾರೆ. ಎಲ್ಲ ಗ್ಯಾರಂಟಿಗಳಿಗೂ ಹಣ ಇಲ್ಲ ಅಂದರು, ಸರ್ಕಾರ ನಡೆಸಕ್ಕಾಗಲ್ಲ ಅಂತ ಹೇಳಿದರು, ಸರ್ಕಾರ ದಿವಾಳಿ ಆಗ್ತದೆ ಅಂತ ಹೇಳಿದರು. ತನ್ನದೇ ಆದ ಅನುಭವದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯರು 14ನೇ ಬಡ್ಜೆಟ್ ಕೊಡುವಾಗ ಕೇವಲ 8 ತಿಂಗಳಿದ್ದಾಗ ಕೂಡ ಅತ್ಯುತ್ತಮವಾದಂಥ ಬಡ್ಜೆಟನ್ನು ಕೊಟ್ಟು 36,000 ಕೋಟಿ ರೂಪಾಯಿಗಳನ್ನು ಈ ಯೋಜನೆಗಳಿಗೆ ಒದಗಿಸಿದ್ದಾರೆ. ಅವರು ಅರ್ಥ ಮಾಡ್ಕೋಬೇಕಾಗ್ತದೆ. ಅಭಿವೃದ್ಧಿ ಮಾಡಿ ಓಟನ್ನು ಕೇಳಲಿ, ದೇವರ ಹೆಸರಲ್ಲಿ ಕೇಳೋದು ಬೇಡ. ಗಾಂಧೀಜಿಯವರ ಕಟ್ಟಿರೋ ಕನಸು ನನಸಾಗಬೇಕು ಅಂತೇಳಿ ನಾವು ಭಾರತ ದೇಶದಲ್ಲಿ ಒಂದು ರಾಜ್ಯ ಸಂಪೂರ್ಣವಾಗಿ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕೊಡೋದಕ್ಕೆ ಮುಂದೆ ಸಾಗ್ತಾ ಇದ್ದೀವಿ. ಮೊದಲನೇ ರಾಜ್ಯ ಆಗಿದೆ, ನಿಜವಾಗ್ಲೂ ಸ್ವಾಗತ ಮಾಡಬೇಕು. ಅಭಿವೃದ್ಧಿ ಕೂಡ ಕುಂಠಿತವಾಗಿಲ್ಲ, ಈಗಾಗಲೇ ಅಭಿವೃದ್ಧಿ ಕೂಡ ಹಣ ಕೊಡ್ತಾ ಇದ್ದೀವಿ, ಮುಂದೇನು ಕೊಡ್ತೀವಿ, ಅಭಿವೃದ್ಧಿ ಕೂಡ ಮಾಡಿಕೊಂಡು ಹೋಗ್ತೇವೆ. ಈ ಸಂದರ್ಭದಲ್ಲಿ ತಾವು ಅಭಿವೃದ್ಧಿ ಮಾಡೋದ್ರ ಬಗ್ಗೆ ಮಾತಾಡಿ, ಅದರ ಬಗ್ಗೆ ಟೀಕೆ ಮಾಡಿ ದೇವರ ಹೆಸರನ್ನು ರಾಜಕೀಯಕ್ಕೆ ತರೋದು ಸೂಕ್ತವಲ್ಲ. ಇದು ಬಹಳ ದಿನನೂ ನಡೆಯೋದಿಲ್ಲ. ಎಮೋಷನ್ ಇಶ್ಯೂ ಮಾಡಿ ಓಟ್ ತಗೊಳ್ಳೋದು ಮಾಡಬಾರ್ದು.
ನಾವೆಲ್ಲರೂ ಕೂಡ ದೇವ್ರನ್ನ ಪ್ರಾರ್ಥನೆ ಮಾಡ್ತೀವಿ, ಪೂಜೆ ಮಾಡೋರು ಇದ್ದೇವೆ. ಆದ್ದರಿಂದ ನಾನು ಇಷ್ಟೇ ಹೇಳ್ತೀನಿ, ಈ ಫಲಾನುಭವಿಗಳು ಎಚ್ಚರಿಕೆಯಿಂದ ಇರಬೇಕು. BJPಯವರು ದೇವರ ಹೆಸರಲ್ಲಿ ಓಟ್ ಕೇಳಕ್ಕೆ ಬರ್ತಾರೆ, ಅವ್ರಿಗೆ ಬುದ್ಧಿ ಹೇಳಬೇಕು. ನಮಗೆಲ್ಲ ಸೌಲಭ್ಯಗಳು ಕಾಂಗ್ರೆಸ್ ಪಾರ್ಟಿಯವರು ಕೊಟ್ಟಿದ್ದಾರೆ, ಅವರ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಬೇಕು ಅಂತೇಳಿ ಮನವಿ ಮಾಡಿದ್ದೇನೆ.
ಸರ್ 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 ಈಗ ರಾಜ್ಯದ ಈಗ 7ನೇ ತಾರೀಕು ನೀವು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ, ರಾಜ್ಯಕ್ಕೆ ಬರಬೇಕಾದ ಪಾಲು ಅಂತ ಯಾವ ರೀತಿ ಅದು ಹೋರಾಟ ಮಾಡ್ತಾ ಇದ್ದಾರೆ?
ಹೌದೌದು. ನೋಡ್ರಿ, ಸಾಮಾನ್ಯವಾಗಿ ಯಾವುದೇ ಸರ್ಕಾರ ಇರಲಿ, ರಾಜ್ಯಕ್ಕೆ ಇಷ್ಟು ಹಣ ಈ ಬರ ಪರಿಹಾರಕ್ಕೆ ಕೊಡಬೇಕು ಅಂತಿದೆ, ಅದು ಇಷ್ಟು ಅಂತ ಲಿಮಿಟ್ ಇದ್ದೇ ಇದೆ, ಕೊಡಲೇಬೇಕು ಅಂತಿದೆ. ಇಲ್ಲಿವರೆಗೂ ಒಂದು ಬಿಡಿ ಕಾಸು ಕೊಟ್ಟಿಲ್ಲ. ನಾವು ಸುಮಾರು 650 ಕೋಟಿ ರೂಪಾಯಿಗಳನ್ನು ರಾಜ್ಯ ಸರ್ಕಾರದಿಂದ ಅವರು ಕೊಡೋದಾಗಲಿಲ್ಲ ಅಂತೇಳಿ ನಾವು ರೈತರ ಬರಪರಿಹಾರಕ್ಕೆ ಹಣ ಕೊಟ್ಟಿದ್ದೀವಿ, ಅವ್ರಿನ್ನೂ ಕೊಟ್ಟಿಲ್ಲ. ಅದಕ್ಕೆ ಅವ್ರನ್ನ ಕೇಳೋಣ ಅಂತೇಳಿ ಇಡೀ ಮಂತ್ರಿಮಂಡಲ ಮತ್ತು ಶಾಸಕರು ಒಟ್ಟಿಗೆ ಹೋಗ್ತಾ ಇದ್ದೀವಿ. ಮನವಿಯನ್ನು ಕೊಡ್ತೀವಿ, ಆಗ್ರಹ ಮಾಡ್ತೀವಿ. ಸಂವಿಧಾನಬದ್ಧವಾಗಿ ಕರ್ನಾಟಕ ಸರ್ಕಾರಕ್ಕೆ ಬರುವಂಥ ಹಣವನ್ನು ತಕ್ಷಣ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ. ನಮಸ್ಕಾರ.
ಸರ್, ಮನೆ ಮತ್ತೆ ಸೈಟುಗಳನ್ನ ಕೊಡುವಂತ ಗ್ಯಾರಂಟಿನೂ ಕೂಡ.
ಈಕೆ ಅಲ್ಲಲ್ಲ, ಮನೆ ಸೈಟು ಕೊಡುವಂಥದ್ದು ವಿಷಯನ ನಾವು ಈಗಾಗಲೇ ಪ್ರಕ್ರಿಯೆ ಶುರುವಾಗಿದೆ. ಜಿಲ್ಲಾಡಳಿತಕ್ಕೆಲ್ಲ ಹೇಳಿದ್ದೇನೆ, ಯಾವುದೇ ವರ್ಗದಾಗಲಿ ಬಡವರೆಲ್ರಿಗೂ ಕೂಡ ಸೈಟ್ ಕೊಡ್ತೇವೆ, ಮನೆಯೂ ಕಟ್ಸಿಕೊಡ್ತೀವಿ, ಹಂತ ಹಂತವಾಗಿ ಮಾಡ್ತೀವಿ. ಅದನ್ನೆಲ್ಲ ವಿಚಾರ ಮಾಡೋಕ್ಕೆ ಹೇಳಿದ್ದೀವಿ. ತಹಸೀಲ್ದಾರ್, EO ಒಟ್ಟಿಗೆ ಸೇರಿ ಪಂಚಾಯತಿ PDO, panchayat ಅಧ್ಯಕ್ಷರು ಎಲ್ಲ ಕೂಡ ಸೇರಿಕೊಂಡು ಯಾವ್ಯಾವ ಪಂಚಾಯತಿಯಲ್ಲಿ ಯಾವ್ಯಾವ ಗ್ರಾಮದಲ್ಲಿ ಈಗ ಸರ್ಕಾರಿ ಜಮೀನಿದೆ ಅದನ್ನು ಮೊದಲು ಸೈಟ್ಗಳು ಮಾಡಿಕೊಡ್ಬೇಕು. ಆಮೇಲೆ ಸೈಟ್ಗಳು ಬೇಕೇ ಬೇಕಂತ ಭೂಮಿಯನ್ನು ಅಕ್ವೈರ್ ಮಾಡಿ ಸೈಟ್ಗಳು ಕೊಡ್ತೀವಿ. Thank you.